ಗಾಯ ಆಯ್ತು ಅಂದ್ರೆ ಅರ್ಜುನನ್ ಕೊರ ಹಿಂಗ್ ತುಂಬಾ ಇದ್ವಲ್ಲ, ಅರ್ಜುನನ್ ಬಿಟ್ಬಿಟ್ರು ಲಾರಿಗೆ ಹತ್ಸಕ್ಕೆ. ತುಂಬಾ ಫೈಟ್ ಬಿತ್ತು. ಫೈಟ್ ಬಿದ್ದಾಗ ಅರ್ಜುನ ಹೊಡೆದಾಕ್ ಹೊಡೆದ್ಬಿಡ್ತು ಸಿಕ್ಕಾಪಟ್ಟೆ. ಭರತ ಈ ಈ ಮರದ ಹತ್ರ ಕಟ್ತಿದ್ರು, ಭರತನ ಭರತನ ಈ ಮರದ ಹತ್ರ ಕಟ್ತಿದ್ರು, ಗಜೇಂದ್ರನ ಅಲ್ಲಿ ಕಟ್ತಿದ್ರು, ಅಭಿಮನ್ಯುನ ಮರ ಕಾಣ್ತಿದ್ರಲ್ಲ ಅದ್ರಲ್ಲಿ ಕಟ್ತಿದ್ರು. ಆ ಅಭಿಮನ್ಯು ಅವಾಗ ಗಾಯ ಮಾಡಿರೋದು ಮರಕ್ಕೆ ಇನ್ನೂ ಗುರ್ತಿದೆ ನೋಡಿ. ಅದಕ್ಕೆ ಸ್ವಲ್ಪ ಫ್ರೆಂಡ್ ಅಂದ್ರೆ ಹರ್ಷ, ಅರ್ಜುನ ಹರ್ಷ ಸ್ವಲ್ಪ ಫ್ರೆಂಡ್ ಚೆನ್ನಾಗಿದ್ದು. ಹಾ, ಹರ್ಷನ್ ಹರ್ಷ ಅರ್ಜುನನ್ ಬರ್ಡೇ ಹರ್ಷನ್ ಕಟ್ತಿದ್ರು. ಅನಸ್ತೇಶಿಯ ಕೊಟ್ಟಿದ್ರಲ್ಲ, ಹೋಯ್ತಾ ಹೋಯ್ತಾ ಸ್ವಲ್ಪ ಗಾಳಿಲಿ ಆ ಲಾರಿಲಿ ಹೋಯ್ತಾ ರಿಲೀಫ್ ಆಯ್ತಾ ಆಯ್ತಾ. ಸಿಕ್ಸ್ ವೀಲ್ ಗಾಡಿ ಅಲ್ಲ, ಒಂದ್ ಕಾಲ ಎತ್ತಿದ್ರೆ ಈ ಕಡೆ ಟೈರ್ ಹೇಳೋದಂತೆ, ಈ ಕಡೆ ಕಾಲ ಎತ್ತಿದ್ರೆ ಈ ಕಡೆ ಟೈರ್ ಹೇಳೋದಂತೆ. ಆನೆ ಸ್ವಲ್ಪ ದೈತ್ಯ ಇತ್ತು. ಇವಾಗೇನು ನಮ್ಮ ಭೀಮಾ ಇದೆ ಅದೇ ತರ ಇತ್ತು. ಈ ಜನ ಬೇಸತ್ತು ಬೇಸತ್ತು ಏನ್ ಮಾಡಿದ್ರು, ಬಾಂಬ್ ಅವರೇ ತಯಾರು ಮಾಡಿ ಕಟ್ಟಕ್ ಸ್ಟಾರ್ಟ್ ಆಗ್ಬಿಟ್ರು. ಈ ಆನೆಗೆ ಏನಾರು ಮಾಡಿ ಬರ್ದಂಗ್ ಮಾಡೋಣ ಅಂತ. ಕ್ಯಾಪ್ಚರ್ ಆದ್ಮೇಲೆ ಆನೆ ಬಿದ್ದ ಮೇಲೆ ನೀವು ಸೀರಿಯಸ್ ತಾಳ್ತಾರಲ್ಲ, ಅದ್ರಲ್ಲಿ ನಂಬರ್ ಒನ್ ಆ ಮನುಷ್ಯ. ಅವರು ಬರೀ ಮೈಯಲ್ಲಿ, ಅಂದ್ರೆ ಯಾವುದೇ ಗಾದಿ ಏನು ಆ ಬೆಡ್ ಇಲ್ದಲೆ ಬರೀ ಮೈಯಲ್ಲಿ ಆನೆನ ಕುಸ್ತಿ ಆಡಿಸ್ತಿದ್ರು ಅಭಿಮನ್ಯುನ. ಅಭಿಮನ್ಯು ಒಂದ್ ಆನೆನ ಹೊಡೆದು ಎದುರಿಸಿದ್ಮೇಲೆ ಆನೆಗಳೇ ಹೆದರ್ಬಿಟ್ಟು ಆರಾಮಾಗಿ ನಡ್ಕೊ ಬರ್ತಿದ್ವು. ಫಸ್ಟ್ ಟೈಮ್ ಫೈಟ್ ಮಾಡ್ತಿದ್ದು ಅದೇ ಉದ್ದೇಶ. ಎದ್ದಾಗ ಅದು ಗಾಬರಿಯಾಗಿ ನಾನು ಎಲ್ಲ ಇದೀನಿ ಅನ್ಕೊಂಡು ಅವು ಓಡಾಕ್ ಹೋಗ್ತಿರ್ತಾವಲ್ಲ. ಕ್ರಷರ್ ನಡೀತಾ ಇದೆ. ಆ ಕ್ರಷರ್ ನಡೆಯೋ ಟೈಮ್ ಎಲ್ಲೆಲ್ಲಿ ನಮ್ಮ ಭಾಗದಲ್ಲಿ ಕ್ರಷರ್ ನಡೀತಿದೆ ಅಲ್ಲೆಲ್ಲ ಆನೆ ನಿಲ್ತಿದ್ದ ಸ್ಥಳಗಳು.
ಹೇಳ್ತಾ ಇದ್ರ ಎರಡ್ ಸಾವಿರದ ಆರರಲ್ಲಿ ಅಂತ ಹೇಳಿದ್ರೆ ಒಂದೇನು ಕ್ಯಾಂಪ್ ಹಾಕ್ತಾರೆ, ಆಗ ಕ್ಯಾಂಪ್ ಬೀಡ್ಬಿಟ್ರು ಜಾಗ ಇದು ಅಂತ ಹೇಳಿದ್ರ ನೀವಿಲ್ಲೆಲ್ಲ ಅರ್ಜುನ ಇದ್ದ, ಅಭಿಮನ್ಯು ಇದ್ದ ಅಂತ ಹೇಳಿ ಏನ್ ಸರ್ ಕತೆ ಅದು ಆಕ್ಚುಲಿ ಏನದು?
ಹ್ಮ್ ಎರಡ್ ಸಾವಿರದ ಐದು ಆರರಲ್ಲಿ ಕ್ಯಾಂಪ್ ಕಾಗ್ನೂರ್ ಕ್ಯಾಂಪ್ ಅಂತ ಮಾಡ್ತಾರೆ. ಅದರಲ್ಲಿ ಎರಡು ಆನೆ ಹಿಡಿಬೇಕು ಅಂತ ಕ್ಯಾಂಪ್ ಆಗುತ್ತೆ. ಅದರಲ್ಲಿ ಒಂದ್ ಆನೆ ಹಿಡಿದಿದ್ದು ನಿಮಗೆ ಹೇಳಿದ್ನಲ್ಲ ಲಾಸ್ಟ್ ಎಪಿಸೋಡ್ ಅಲ್ಲಿ ಹೇಳಿದ್ನಲ್ಲ, ಅದೇ ರೀತಿ ಇದೆ I B C estate ಒಳಗಡೆ ಬೀಳುತ್ತೆ. ಅಲ್ಲಿಂದ ಇಲ್ಲೇ ತಂದು ಲಾರಿಲಿ ಹತ್ತಿಸ್ತಾರೆ ಈ ಜಾಗದಲ್ಲಿ. ಆ ಲಾರಿಗೆ ಹತ್ಸಾದ್ಮೇಲೆ ಅದನ್ನ ಭದ್ರಾಗೆ ತಗೋಗ್ಬಿಡ್ತಾರೆ. ಆಕ್ಚುಲಿ ಅವಾಗ ಟೆನ್ ವೀಲ್ ನ ಬಳಸ್ತಿರ್ಲಿಲ್ಲ, ಡಿಪಾರ್ಟ್ಮೆಂಟ್ ಸಿಕ್ಸ್ ವೀಲ್ ಗಾಡಿ.
ಹಾ
ಆ ಸಿಕ್ಸ್ ವೀಲ್ ಗಾಡಿಗೆ ಹತ್ತಿಸ್ತಾರೆ. ಹತ್ಸಾದ್ಮೇಲೆ ನೈಟ್ ಎಲ್ಲ ಹತ್ಸಕ್ ಟ್ರೈ ಮಾಡ್ತಾರೆ, ಆಗಲ್ಲ. ತುಂಬಾ ಫೈಟ್ ಬಿತ್ತು ಅದು. ಅದು ಇಲ್ಲಿ I B C estate ಒಳಗಡೆ ಬಿತ್ತಲ್ಲ, ಫಸ್ಟ್ ಮಾರ್ಕ್ ಮಾಡಿದ್ದಾನೆ ಅಪ್ಪ, ಫೋಟೋ ತೆಗೆದು ಕಳ್ಸಿದ್ರು ಅಂತ ಹೇಳಿದ್ನಲ್ಲ ನಿನಗೆ, ಪೇಪರ್ ಕಟಿಂಗ್ಸ್ ಅಲ್ಲಿ ಕಳಿಸ್ಕೊಡ್ತೀನಿ ಅದು.
ಹಾ ಹಾ
ಆಗ ಆನೆನ ರೋಗ್ಸಾನೆ ಅಂತೇಳಿ ಆನೆ ಅಲ್ಲಿಗೆ ಹೋಯ್ತಲ್ಲ, ಎಲ್ಲ ಈ ರೋಡಲ್ಲಿ ಓಡಾಡ್ತಿದೆ.
ಒಂದು ಒಂದ್
ಫುಲ್ ಟೋಟಲ್ ನಮ್ ಭಾಗ ಕ್ರಷರ್ ಆಗಿದ್ರಿಂದ ಆನೆ ಗಲಾಟೆ ಜಾಸ್ತಿ ಆಗ್ತಿರೋದು ಹೊರತು
ಸರ್ ಈಗ ನೀವು ಅಂತ ಹೇಳಿದ್ರ ಅಂದ್ರೆ ಈಗ ನೀವು I B C estate ಅಂದ್ರೆ ಪಕ್ಕದಲ್ಲಿದೆ, ಏನಾಗಿತ್ತು ಅವತ್ತು ಆಕ್ಚುಲಿ ನೀವು ಹೇಳ್ಬೇಕಂದ್ರೆ?
ಪಕ್ಕದಲ್ಲಿ. ಅದೇ ಒಂದು ಎರಡು ಆನೆಗೆ ಪರ್ಮಿಷನ್ ಆಗಿ ಕಾಗ್ನೂರ್ ಕ್ಯಾಂಪ್ ಅಂತ ಆಗುತ್ತೆ. ಕ್ಯಾಂಪ್ ಅಂತ ಆದ್ಮೇಲೆ ಆನೆನ ಎರಡು ಆನೆ ಹಿಡಿಬೇಕು, ಯಾವ ಆನೆ ಹಿಡಿಯೋದು ಅಂತ ಅಲ್ಲಿ ಚರ್ಚೆ ಆಗುತ್ತೆ. ಅವಾಗ ಕ್ಯಾಮ್ರಾ ಕೊಟ್ಬಿಟ್ಟು ಫೋಟೋ ತೆಗೆದ್ಬಿಟ್ಟು ಗುಂಪಲ್ಲಿ ಯಾವ್ದು ಬೇರ್ಪಟ್ಟಿರುತ್ತೆ, ಸ್ವಲ್ಪ ರೋಗ್ಸ್ ಯಾವ್ದಿರುತ್ತೆ ಆನೆ ಅಂತ ಹಿಡಿಬೇಕು ಅಂತ ಆಗುತ್ತೆ. ಲಾಸ್ಟಿಗೆ ಎರಡು ಆನೆ ಇಲ್ಲ, ಫಸ್ಟ್ ಒಂದ್ ಆನೆ ಮಾರ್ಕ್ ಆಗುತ್ತೆ. ಸ್ವಲ್ಪ ಗುಂಪಿಂದ ಬೇರೆ ಇರುತ್ತೆ, ಸ್ವಲ್ಪ ಆಕ್ಟಿವಿಟೀಸ್ ಚೇಂಜ್ ಇರುತ್ತೆ. ಅದು ಮನುಷ್ಯನ ಕಣ್ಣು ಮನುಷ್ಯನ ವಾಯ್ಸ್ ಕೇಳಿದ್ರೆ ಅಟ್ಟಿಸ್ಕೊಬರೋದು ಆ ಥರ ಎಲ್ಲ ಮಾಡ್ತಾ ಇರುತ್ತೆ. ಅದನ್ನ ಎರಡ್ ಸಾವಿರದ ಐದು ಎರಡ್ ಸಾವಿರದ ಆರನೇ ಕ್ಯಾಂಪಲ್ಲಿ ಕಾಗ್ನೂರಲ್ಲಿ ಕ್ಯಾಂಪ್ ಹಾಕಿದ್ನ ಟ್ರ್ಯಾಕ್ ಮಾಡ್ಕೊ ಬಂದ್ ನೋಡಿದಾಗ ಇಲ್ಲಿ ಬಾರೆಹೊಲ ಅಂತ ಇದೆ ಸ್ವಲ್ಪ ಪಕ್ಕದಲ್ಲಿ, I B C estate ಇಂದ ಪಕ್ಕದಲ್ಲಿ ಒಂದು ಬಾರೆಹೊಲ ಇದೆ. ಆ ಅಲ್ಲಿ ಇದೆ ಇರೋದ್ ಗುರ್ತಾಗುತ್ತೆ. ಇವಾಗ್ಲೂ ಅಲ್ಲಿ ಆನೆ ನಿಲ್ತವೆ. ಅಲ್ಲಿ ಗುರ್ತಾದ್ಮೇಲೆ ಅಪ್ಪ ಅಲ್ಲಿಂದ ಟ್ರ್ಯಾಕ್ ಮಾಡ್ಕೊ ಬಂದ್ ನೋಡಿದಾಗ ಅಷ್ಟೊತ್ತಿಗೆ ಮಧ್ಯಾಹ್ನ ಆಗುತ್ತೆ. ಡಾಟ್ ಆದಾಗ ನಾಲ್ಕು ನಾಲ್ಕು ಕಾಲು ನಾಲ್ಕು ಕಾಲು ಇಲ್ಲಿಗೆ ಬಂದ್ ಬಿದ್ದಾದ್ಮೇಲೆ ನಾಲ್ಕು ಐದ್ ಗಂಟೆ ಆಗುತ್ತೆ. ಐದ್ ಗಂಟೆ ಅಲ್ಲಿ ಹಗ್ಗ ಎಲ್ಲ ಹಾಕಿ ನೀರು ಎಲ್ಲ ಹಾಕಿ ಎಳ್ಕ ಬರುವಾಗ ಈ ಪ್ಲೇಸ್ ನ ಸೆಲೆಕ್ಟ್ ಮಾಡ್ತಾರೆ, ಇಲ್ಲೇ ಲಾರಿಗೆ ಹತ್ಸೋಣ ಅಂತ. ಜೆ ಸಿ ಬಿ ಕರ್ಸಿ ಅದಕ್ಕೆ ಗುಂಡಿ ಮಾಡಿ ಲಾರಿನ ನಿಲ್ಸ್ಕೊಂಡು ಅಲ್ಲಿ ಆ ಜಾಗದಲ್ಲಿ ಆ ಜಾಗದಲ್ಲಿ ಒಟ್ಟು ಇಲ್ಲಿ ಸಾಕಾನೆಗಳನ್ನೆಲ್ಲ ಕಟ್ಟಿರ್ತಾರೆ. ಕಾಡಾನೆ ಕಟ್ಟಿದ ಜಾಗನೇ ಇದು. ಈ ಮರ ಈ ಮರಕ್ಕೆ ಸೇರ್ಸಿ ಇಲ್ಲಿ ಕಟ್ಟಿರ್ತಾರೆ. ಈ ಜಾಗ ಈ ಮರ ಆ ಮರಕ್ಕೆ ಸೇರ್ಸಿ, ಆ ಹಲ್ಸಿನ ಹಲಸಿನ ಮರ ಮತ್ತೆ ಈ ಆಲದ ಮರ ಸೇರ್ಸಿ ಕಟ್ಟಿರ್ತಾರೆ. ಆಮೇಲೆ ನೈಟ್ ಐದ್ ಗಂಟೆಗೆ ಎದ್ದಿದ್ದ ಆನೆನ ಕರ್ಕೊ ಬರ್ತಾ ಇರ್ತಾರೆ. ಕರ್ಕೊ ಬರ್ತಾ ಇದ್ದಾಗ ಇಲ್ಲಿ ಟ್ರೈ ಈಗಲೇ ಹತ್ಸ್ ಕಳ್ಸೋಣ ಅಂತ ಟ್ರೈ ಸ್ಟಾರ್ಟ್ ಆಗುತ್ತೆ. ಲಾರಿನೂ ನಿಲ್ಲುತ್ತೆ, ಮತ್ತೆ ಒಂದು ಡಿಪಾರ್ಟ್ಮೆಂಟ್ ಗಾಡಿ ಇರುತ್ತೆ ಅವಾಗ. ಅವಾಗ ಆಕ್ಚುಲಿ ಸಿಕ್ಸ್ ವೀಲ್ ಅದ್ ಗಾಡಿ ಡಿಪಾರ್ಟ್ಮೆಂಟ್. ಅಲ್ಲಿವರೆಗೂ ಟೆನ್ ವೀಲ್ ಗಾಡಿಲಿ ಆನೆನ್ ತಗೊಂಡ್ ಹೋಗ್ತಿರ್ಲಿಲ್ಲ. ಅದನ್ನ ಟೆನ್ ವೀಲ್ ಅಲ್ಲಿ ಯಾಕೆ ತಗೊಂಡ್ ಹೋಗ್ತಿದಾರೆ ಅಂತ ಅದೇ ಇದೇ ಸ್ಟೋರಿ ಅದು. ಸರಿ, ನೈ ಎಲ್ಲ ಬಂದ್ ಇಲ್ಲಿ ಎಳ್ಕೊ ಬಂದ್ಬಿಟ್ಟು ಹತ್ಸಕ್ ಸ್ಟಾರ್ಟ್ ಮಾಡ್ತಾರೆ. ಆರ್ ಗಂಟೆಗೆ ಏಳು ಗಂಟೆ ಆರೂವರೆಗೆ ಸ್ಟಾರ್ಟ್ ಆಗಿದ್ದು ಸಂಜೆ. ಆನೆನ ಬಿದ್ದೆ ಎದ್ದಿಸ್ಕೊಂಡ್ ಬಂದ್ ಕರ್ಕೊಂಡ್ ಬಂದಾದ್ಮೇಲೆ ಸ್ಟಾರ್ಟ್ ಆಗಿದ್ದು ಒಂಬತ್ತು ಗಂಟೆ ಹೋದ್ರು ಅದಕ್ಕೆ ಹತ್ಸಕ್ ಆಗ್ಲಿಲ್ಲ. ಆನೆಗೆ ಸ್ವಲ್ಪ ಮುಖಕ್ಕೆಲ್ಲ ಗಾಯ ಆಯ್ತು. ಗಾಯ ಆಯ್ತು ಅಂದ್ರೆ ಅರ್ಜುನನ್ ಕೋರ ಹಿಂಗ್ ತುಂಬಾ ಇದ್ವಲ್ಲ, ಅರ್ಜುನನ್ ಬಿಟ್ಬಿಟ್ರು ಲಾರಿಗೆ ಹತ್ಸಕ್ಕೆ. ತುಂಬಾ ಫೈಟ್ ಬಿತ್ತು. ಫೈಟ್ ಬಿದ್ದಾಗ ಅರ್ಜುನ ಹೊಡೆದಾಕ್ ಹೊಡೆದ್ಬಿಡ್ತು ಸಿಕ್ಕಾಪಟ್ಟೆ. ಇದೇ ಜಾಗದಲ್ಲಿ ಅದೇ ನಂದಿ ಮರ ಇದೆಯಲ್ಲ, ನಂದಿ ಮರದ ಗುಂಡಿ ಇದೆ ಅಲ್ಲ, ಒಂದು ಗುಂಡಿ ಮಾಡಿ ಅವಾಗ ಗುಂಡಿ ಮಾಡಿದ್ ಇನ್ನೂ ಅಲ್ಲೇ ಗುಂಡಿ ಇದೆ. ಇಲ್ಲ ಇದೆ ತುಂಬಾ ಆನೆಗಳನ್ನ ಹತ್ಸಿರೋದೇ ಇಲ್ಲಿ. ನಾನ್ ಹೇಳದ್ನಲ್ಲ ಕುರುಡಾನೆ, ಕುರುಡಾನೆನೂ ಹತ್ಸಿದ್ದಿಲ್ಲಿ. ಒಂದೂವರೆ ಕೋರೆ ವಿಷ್ಣು, ವಿಷ್ಣುನ ಹತ್ಸಿದ್ದಿಲ್ಲಿ. ಫಸ್ಟ್ ಅದು ಹತ್ಸಿದ್ದು ಆಗ ಭದ್ರಾಗ್ ಬಿಟ್ರಲ್ಲ ಆನೆ. ಸರಿ, ನೈಟ್ ಎಲ್ಲ ಹಚ್ಚಕ್ ಆಗಲ್ಲ, ಇನ್ನೇನ್ ಮಾಡೋದು, ಟೈಮ್ ಆಯ್ತಲ್ಲ, ಆನೆಗಳು ಸುಸ್ತಾಯ್ತವೆ ಅಂತ ಇಲ್ಲೇ ಸ್ಟೇ ಮಾಡ್ತಾರೆ. ಊಟ ತಿಂಡಿ ಎಲ್ಲ ಮಾಡ್ಬಿಟ್ಟು ಬೆಳಗ್ಗೆ ಸ್ಟಾರ್ಟ್ ಆಗುತ್ತೆ ಹತ್ತು ಕಾಲಿಗೆ. ಹತ್ತು ಕಾಲಿಗೆ ಸ್ಟಾರ್ಟ್ ಆಗಿದ್ದ ಮತ್ತೆ ಹನ್ನೆರಡುವರೆ ಆದ್ರೂ ಹಚ್ಚಕ್ಕಾಗಲ್ಲ. ಆನೆಗೆ ಸ್ವಲ್ಪ ಡೀಪ್ ಇದು ಚಕ್ಲ ಎಲ್ಲ ಸುಳಿದು ಮುಖ ಎಲ್ಲ ಸೊಂಡ್ಲು ಎಲ್ಲ ಗಾಯ ಆಗುತ್ತೆ. ಲಾಸ್ಟಿಗೆ ಭರತ ತಳ್ಳಿ ಹತ್ಸುತ್ತೆ. ಭರತ ಈ ಈ ಮರದ ಹತ್ರ ಕಟ್ತಿದ್ರು, ಭರತನ ಭರತನ ಈ ಮರದ ಹತ್ರ ಕಟ್ತಿದ್ರು, ಗಜೇಂದ್ರನ ಅಲ್ಲಿ ಕಟ್ತಿದ್ರು, ಅಭಿಮನ್ಯುನ ಮರ ಕಾಣ್ತಿದ್ರಲ್ಲ ಅದ್ರಲ್ಲಿ ಕಟ್ತಿದ್ರು. ಆ ಅಭಿಮನ್ಯು ಅವಾಗ ಗಾಯ ಮಾಡಿರೋದು ಮರಕ್ಕೆ ಇನ್ನೂ ಗುರ್ತಿದೆ ನೋಡಿ. ಹಾ ಹಾ ಆ ಚಕ್ಲ ಎಲ್ಲ ಸುಲ್ದಿದೆ, ಅದು ಸಿಪ್ಪೆ ಎಲ್ಲ ಸುಲ್ದಿದೆಯಲ್ಲ ಆ ಮರಕ್ಕೆ ಕಟ್ತಿದ್ರು. ಅರ್ಜುನನ್ ಮಾತ್ರ ಸೆಪರೇಟ್ ಆಗಿ ಆ ಮೂಲೆಯಲ್ಲಿ ಕಟ್ತಿದ್ರು, ದೂರ ಸ್ವಲ್ಪ. ಅದಕ್ಕೆ ಸ್ವಲ್ಪ ಫ್ರೆಂಡ್ ಅಂದ್ರೆ ಹರ್ಷ, ಅರ್ಜುನ ಹರ್ಷ ಸ್ವಲ್ಪ ಫ್ರೆಂಡ್ ಚೆನ್ನಾಗಿದ್ದು. ಹಾ ಹರ್ಷನ್ ಹರ್ಷ ಅರ್ಜುನನ್ ಬರ್ಡೇ ಹರ್ಷನ್ ಕಟ್ತಿದ್ರು. ಇಲ್ಲೆಲ್ಲ ಕ್ಯಾಂಪ್ ಹಾಕಿದ್ರು, ಇಲ್ಲಿ ಟೆಂಟ್ಗಳು, ಇಲ್ಲಿ ಸಿಬ್ಬಂದಿಯವರೆಲ್ಲ ಮಲಗ್ತಿದ್ರು, ಮತ್ತೆ ಅಲ್ಲಿ ಅಡಿಗೆ ಮನೆ ಹಿಂಗಿತ್ತು. ಲಾಸ್ಟಿಗೆ ಹತ್ತು ಮುಕ್ಕಾಲಿಗೆ ಹತ್ಸಾಗುತ್ತೆ, ಹತ್ತು ಮುಕ್ಕಾಲಿಗೆ ನಾ ಸ್ಟಾರ್ಟ್ ಆಗಿದ್ದು ಹನ್ನೆರಡುವರೆ ಹನ್ನೆರಡು ಮುಕ್ಕಾಲಿಗೆ ಹತ್ಸಾಗುತ್ತೆ. ತಗೊಂಡು ಹೊರಟೋಗ್ಬೇಕಾದ್ರೆ ಅಪ್ಪಾಜಿನ ಜೊತೆ ಹೋಗ್ತಾರೆ. ಅವಾಗ ಕುದ್ದೂಸು, ಅಕ್ರಮಮ್ಮ, ಅಪ್ಪಾಜಿ, ನಾಗರಾಜ್ ಸರ್ ಡಾಕ್ಟ್ರು ಎಲ್ಲ ಇರ್ತಾರೆ. ಈ ಆನೆ ಅನಸ್ತೇಶಿಯ ಕೊಟ್ಟಿದ್ರಲ್ಲ, ಹೋಯ್ತಾ ಹೋಯ್ತಾ ಸ್ವಲ್ಪ ಗಾಳಿಲಿ ಆ ಲಾರಿಲಿ ಹೋಯ್ತಾ ರಿಲೀಫ್ ಆಯ್ತಾ ಆಯ್ತಾ ಸಿಕ್ಸ್ ವೀಲ್ ಗಾಡಿ ಅಲ್ಲ, ಒಂದ್ ಕಾಲು ಎತ್ತಿದ್ರೆ ಈ ಕಡೆ ಟೈರ್ ಹೇಳೋದಂತೆ, ಈ ಕಡೆ ಕಾಲು ಎತ್ತಿದ್ರೆ ಈ ಕಡೆ ಟೈರ್ ಹೇಳೋದಂತೆ. ಆನೆ ಸ್ವಲ್ಪ ದೈತ್ಯ ಇತ್ತು. ಇವಾಗೇನು ನಮ್ಮ ಭೀಮಾ ಇದೆ ಅದೇ ತರ ಇತ್ತು, ಕರ್ನಾಟಕದ ಭೀಮಾ ಇದೆಯಲ್ಲ ಅದೇ ತರ ಇತ್ತು. ಅದು ರಿಲೀಫ್ ಆಯ್ತಾ ರಿಲೀಫ್ ಆಯ್ತಾ ಗಾಳಿಲಿ ಸ್ಪೀಡ್ ಆಗಿ ಹೋಯ್ತಾ ಹೋಯ್ತಾ ಸ್ವಲ್ಪ ರಿಲೀಫ್ ಆಯ್ತಲ್ಲ, ಎರಡ್ ಕಾಲ್ನ ಅದಕ್ಕೂ ಫ್ರೀ ಆಯ್ತಲ್ಲ, ಹಂಗ್ ಮಾಡಿ ಮಾಡಿ ಆ ಲಾರಿನ ಪಲ್ಟಿ ಮಾಡ್ತು ರನ್ನಿಂಗ್ ಅಲ್ಲೇ ಭದ್ರಕ್ ತಗೋಗ್ ಬಿಡ್ಬೇಕಾದ್ರೆ. ಆಮೇಲೆ ಆನೆ ಸತ್ತೋಗುತ್ತೆ ಅಂತ ಹೇಳಿ ಇವ್ರ ಹಗ್ಗ ಎಲ್ಲ ಕುಯ್ದು ಬಿಟ್ಟಿದ್ದಾರೆ. ಎಲ್ಲಿ ಪಲ್ಟಿ ಆಗುತ್ತೆ ಅಲ್ಲೇ ಕಾ ಬಿಡ್ತಾರೆ. ಆಕ್ಚುಲಿ ಎಲ್ಲಿ ತಲ್ಲ ಕಾಡಿಗೆ ಬಿಡ್ಬೇಕಿತ್ತು, ಅದು ನಿಯರ್ ಹೋಗ್ತಾರೆ, ಅದೇನು ಭದ್ರಾ ಫಾರೆಸ್ಟ್ ಒಳಗಡೆನೆ ಹೋಗ್ಬೇಕಾದ್ರೆ ಪಲ್ಟಿ ಆಗುತ್ತೆ. ಅದನ್ನ ಅಲ್ಲೇ ಕುಯ್ದ್ಬಿಟ್ಟು ಹಗ್ಗ, ಕಾಲಿನ ಹಗ್ಗ, ಕುತ್ತಿಗೆ ಹಗ್ಗ ಎಲ್ಲ ಕುಯ್ದ್ಬಿಟ್ಟು ಆರಾಮಾಗಿ ಹೋಗುತ್ತೆ. ಆನೆಗೇನು ಏಟಾಗಿರಲ್ಲ. ಬಟ್ ಆನೆ ಲಾರಿ ಒಳಗಡೆ ಇದ್ದರು ಅವತ್ತಿನ ಇದ್ರಲ್ಲಿ ಕುದ್ದೂಸ್ ಅಂತ ಇರ್ತಾರೆ, ಅವ್ರಿಗೆ ಸ್ವಲ್ಪ ತಲೆಗೆ ಏಟಾಗುತ್ತೆ. ಆಮೇಲೆ ಒಬ್ರು ಡಿಪಾರ್ಟ್ಮೆಂಟ್ ಅವ್ರ ಡ್ರೈವರ್ ಇದ್ರು ಅಂಬರೀಶ್ ಅಂತ, ಅವರಿಗೂ ಏಟಾಗುತ್ತೆ. ಅಪ್ಪ ಡಾಕ್ಟರ್ ಅವರೆಲ್ಲ ಹಿಂದೆ ಅವ್ರ ವೆಹಿಕಲ್ ಇರ್ತಾರೆ ಕಾ ಬಲೇರಾದಲ್ಲಿ. ಆಮೇಲೆ ಅಲ್ಲಿಂದ ಕೊಯ್ದು ಬಿಡ್ತಾರೆ. ಲಾಸ್ಟಿಗೆ ಅಪ್ಪಗೆ ಹೇಳ್ತಾರೆ ಮೇಲಿನ ಅಧಿಕಾರಿಗಳು, ಆನೆ ಕಂಡೀಷನ್ ಹೆಂಗಿದೆ ವೆಂಕಟೇಶ್ ನೋಡಿ ಬೆಳಗ್ಗೆ ಅಂತ ಹೋದಾಗ ಅಪ್ಪ ಟ್ರ್ಯಾಕ್ ಮಾಡ್ಕೊ ಹೋಗ್ತಾರೆ. ಟ್ರ್ಯಾಕ್ ಮಾತಾ ಮಾಡ್ಕೊ ಹೋದಾಗ ಭದ್ರಾದ ಟ್ರಂಚ್ ಇಳಿದು ಕಾಡೊಳಗಡೆ ಹೋಗ್ಬಿಟ್ಟು ಸ್ವಲ್ಪ ರೆಸ್ಟ್ ಆಳ್ತಿರುತ್ತಂತೆ. ಅಪ್ಪ ನೋಡ್ಬಿಟ್ಟು ಅಲ್ಲಿಂದಾನೆ ಫೋನ್ ಮಾಡಿ ಹೇಳಿ, ಸರ್ ಏನ್ ತೊಂದರೆ ಇಲ್ಲ, ಆನೆಗೆ ಏನ್ ಏಟಾಗಿಲ್ಲ, ಆನೆ ಆರಾಮಾಗಿ ಬಿದ್ರು ತಿಂತಿದೆ, ಆ ತೊಂದರೆ ಇಲ್ಲ, ಭದ್ರಾಗೆ ಸೇರ್ತು ಸರ್, ಭದ್ರಾ ಫಾರೆಸ್ಟ್ಗೆ ಸೇರ್ಬಿಟ್ಟಿದೆ ಅಂತ ಹೇಳಿ ಬರ್ತಾರೆ. ಅದಾದ್ಮೇಲೆನೆ ಇಲ್ಲಿ ಒಂದ್ ಆನೆ ಹಿಡ್ದಾಯ್ತು. ಅದಾದ್ಮೇಲೆ ಇಲ್ಲಿ ಐದರಿಂದ ಆರು ತಿಂಗಳು ಕ್ಯಾಂಪು ಸ್ಟೇ ಆಗುತ್ತೆ. ಇನ್ನೊಂದು ಆನೆ ಹಿಡಿಯಕ್ಕೆ ಆರ್ಡರ್ ಸಿಕ್ಕಿರಲ್ಲ. ಅವಾಗ ಈ ಯಾವ್ದು ಆನೆ ಹಿಡಿಯೋದು ಅಂತ ಹೇಳ್ಬೇಕಾದ್ರೆ ಆ ಮಧ್ಯದಲ್ಲಿ ಒಂದು ಡೆತ್ ಆಗುತ್ತೆ. ಕ್ಯಾಂಪ್ ಇಲ್ಲಿದ್ದಂಗೆ ಒಂದು ಡೆತ್ ಆಗುತ್ತೆ. ಕ್ಯಾಂಪ್ ಡೆತ್ ಆದಾಗ ಯಾವ ಆನೆ ಸಾಯಿಸಿರೋದು ಅಂತ ಹೇಳಿದಾಗ ಎಲ್ಲರೂ ಒಂದು ಒಂದ್ ಕೋರೆ ಒಂದ್ ಕೋರೆ ಅಂತ ನೋಡ್ತಾರೆ, ಹೇಳ್ತಾರೆ ಜನಗಳು. ಆಕ್ಚುಲಿ ಅದು ಒಂದ್ ಕೋರೆ ಆಗಿರಲ್ಲ, ಒಂದೂವರೆ ಕೋರೆ. ಒಂದ್ ಕೋರೆನ ಎಡಗಡೆ ಭಾಗನ ಕಟ್ ಮಾಡ್ಕೊಂಡಿರ ಅರ್ಧಕ್ಕೆ ತುಂಡಾಗಿರುತ್ತೆ, ಅದು ಸೊಂಡ್ಲಿಂದ ಆಚೆ ಕಾಣ್ತಿರಲ್ಲ. ಒಂದ್ ಕೋರೆ ಡೀಪ್ ಆಗಿರುತ್ತೆ. ಅದು ಸ್ವಲ್ಪ ರೋಗ್ಸಿತ್ತು ಆನೆ. ಅದಕ್ಕೆ ರೋಗ್ಸಾಗ ಕಾರಣ ಏನು ಅಂತಂದ್ರೆ, ಅದು ಏನೇ ಭತ್ತ ಬೆಳೆದಾಗ ಮತ್ತೆ ಅವಾಗ ಬ್ಯಾಕ್ ಹೋಟೆಲ್ ಭತ್ತ ಬೆಳೆಯೋರು ನಮ್ ಕಡೆ ತುಂಬಾ ವಿಪರೀತ ಭತ್ತ ಬೆಳೆಯೋರು. ಆ ಭತ್ತಗೆ ಗದ್ದೆಗೆ ಚಾಲೆಂಜ್ ಮಾಡಿ ಬರ್ತಿತ್ತು. ಚಾಲೆಂಜ್ ಅಂದ್ರೆ ಎಷ್ಟು ಕಾವಲು ಹಾಕಿದ್ರು, ಎಷ್ಟೇ ಕಾವಲು ಹಾಕಿದ್ರು ಚಾಲೆಂಜ್ ಮಾಡಿ ಬರೋದು. ಈ ಜನ ಬೇಸತ್ತು ಬೇಸತ್ತು ಏನ್ ಮಾಡಿದ್ರು, ಬಾಂಬ್ ಅವರೇ ತಯಾರು ಮಾಡಿ ಕಟ್ಟಕ್ ಸ್ಟಾರ್ಟ್ ಆಗ್ಬಿಟ್ರು. ಈ ಆನೆಗೆ ಏನಾರು ಮಾಡಿ ಬರ್ದಂಗ್ ಮಾಡೋಣ ಅಂತ. ಬಾಂಬು ಬಾಂಬ್ ಅಂದ್ರೆ ಈ ನಮಗೆ ಗೊತ್ತ ಈ ಸಿಡಿಮದ್ದು ಅವು ಇವು ಕಟ್ತಾರಲ್ಲ, ಆ ತರ ಕಟ್ ಮಾ ಕಟ್ಟಿ ಅದಕ್ಕೆ ಮೇಲೆ ಎಸೆಯೋದು ಕಾಲ್ಸಂದಿ. ಅದು ಒಂದ್ ಟೈಮ್ ಏನಾಗಿದೆ ನನಗೆ ಗೊತ್ತಿರೋ ಪ್ರಕಾರ, ಆ ಎಸ್ತಿದ್ ಟೈಮಲ್ಲಿ ಕಾಲ್ಸಂದಿ ಹೋಗಿ ಹುಡ್ದಾಗ ಆ ಬಾಂಬ್ ಒಳಗಡೆ ಗಾಜಿನ ಪುಡಿ ಎಲ್ಲ ಹಾಕಿದ್ದಾರೆ. ಅದು ಇಲ್ಲಿಗೆ ಒಳಗಡೆ ಎಲ್ಲ ಏಟಾಯ್ತು, ಕಾಲ್ಸಂದಿ ಏಟಾಯ್ತು. ಸ್ವಲ್ಪ ಗುಂಡೇಟುಗಳು ಅವು ಇವು ಬಿದ್ದಿದಾಗ ಅದು ಸ್ವಲ್ಪ ಮನುಷ್ಯನ ವಾಯ್ಸು ವಾಸನೆಗೆ ಬೆರ್ಸಕ್ ಸ್ಟಾರ್ಟ್ ಆಯ್ತು. ಅವಾಗ ಅದೊಂದು ಎರಡು ಜನನ ಪ್ರಾಣಹಾನಿ ಮಾಡಿದ್ದು ಉಂಟು. ಲಾಸ್ಟಿಗೆ ಹಿಂಗೆ ಒಂದ್ ಕೋರೆ ಒಂದ್ ಕೋರೆ ಅಂತಂದಾಗ ಅಪ್ಪ ಕ್ಯಾಮ್ರಾ ಮಾಮೂಲಿ ಫೋಟೋ ತೆಗಿಯಕ್ಕೆಲ್ಲ ಸ್ಟಾರ್ಟ್ ಮಾಡಿದ್ವಿ. ಆ ಮಧ್ಯದಲ್ಲಿ ನಮಗೇನು ಅಂತ ನಾನು ಏಯ್ತ್ ಆಗಿತ್ತು. ಅಪ್ಪನ ಜೊತೆ ಭರತ, ಅಭಿಮನ್ಯು, ಅರ್ಜುನನ್ ಕರ್ಕೊಂಡು ಫೋಟೋ ತೆಗಿಯಕ್ ಹೋಗು. ಫೋಟೋ ತೆಗಿಯಕ್ ಹೋಗ್ಬೇಕಾದ್ರೆ ಉಂಬ್ಳಿ ಬೆಟ್ಟದಲ್ಲಿ ಇದ್ರೆ ಆನೆಗಳು, ಉಂಬ್ಳಿ ಬೆಟ್ಟದಲ್ಲಿ ಯಾವ ಆನೆ ಇದೆ ಅಂತ ಫೋಟೋ ತೆಗಿಯಕ್ ಹೋಗ್ತಿದ್ವು. ಆನೆಗಳು ಇವನ್ ನೋಡಿ ನಿಲ್ತಿರ್ಲಿಲ್ಲ, ಹೆಣ್ಣಾನೆಗಳಿರ್ತಿದ್ವು. ಇದು ಹಿಂಗೆ ಸ್ವಲ್ಪ ಒಂದು ಮೂರ್ನಾಲ್ಕು ತಿಂಗಳು ಕೈ ಕಣ್ಣಿಗೆ ಕಾಣ್ತಿರ್ಲಿಲ್ಲ ಆನೆ ಇಲ್ಲಿರೋದು ಅಂತ ಗೊತ್ತಾಗೋದು. ಈ ಸಾಕಾನೆಗಳು ತಗೋದ್ರೆ ಆನೆ ಪತ್ತಿಲ್ದಂಗೆ. ಲಾಸ್ಟಿಗೆ ಒಂದ್ ಜಾಗದಲ್ಲಿ ಸಿಕ್ತು. ಇವಾಗ ಏನು ಸಿರ್ಗವಾರ ಸೇತುವೆ ಅಂತ ಆಗಿದೆ ಇಲ್ಲಿ, ನಮಿಗೂ ಕೊಡಗಿಗೂ ಲಿಂಕ್ ಆಗಿದೆ. ಅಲ್ಲಿ ಕರಿಕಡ್ಡಿ ಅಂತ, ಹಂಪಾಪುರ ಕಾಡು ಅಂತ ಚಟೇಪ ಸರ್ ಹೇಳ್ತಿದ್ರಲ್ಲ, ಬಟ್ಟಿನ ಕುಡಿತಿದ್ವು ಆನೆ ಅಂತ, ಅದೇ ಕಾಡಲ್ಲಿ ಬಟ್ಟಿ ಕುಡಿತಿದ್ದು. ಆ ಕಾಡಲ್ಲಿ ಇದ್ವು. ಈ ಜೊತೆ ಯಾವ್ದಿತ್ತು, ನಾನು ಹಿಂದೆ ಹೇಳಿದ್ನಲ್ಲ ಎಪಿಸೋಡ್ ಅಲ್ಲಿ, ಆ ತೆಂಗಿನ ಮರ ಕಿತ್ ಕೆಡಗಿ ಎಳ್ನೀರ್ ಕುಡಿತಿತ್ತಲ್ಲ, ಅದು ಇದು ಫ್ರೆಂಡ್ಸ್. ಆನೆ ಹೋದಾದ್ಮೇಲೆ ನೋಡಿದ್ರೆ ಎರಡು ಆನೆನೂ ಅವು ಎರಡು ಫ್ರೆಂಡ್ಸ್. ಅದ ಬಿಟ್ಟಿದಿರ್ತಿರ್ಲಿಲ್ಲ, ಇದ ಬಿಟ್ಟು ಅದಿರ್ತಿರ್ಲಿಲ್ಲ. ಆನೆ ದೈತ್ಯವಾಗಿದ್ವು. ಈ ಒಂದೂವರೆ ಕೋರೆ ಆನೆ ಸೊಂಡ್ಲು ಇಷ್ಟು ದಪ್ಪ. ಎಲ್ಲ ಆನೆಗೆ ಸೊಂಡ್ಲು ಬೇರೆ ತರ, ಈ ಒಂದೂವರೆ ಕೋರೆ ಸೊಂಡ್ಲೆ ಬೇರೆ ತರ. ಪೇಪರ್ ಕಟಿಂಗ್ಸ್ ಬೇಕಾದ್ರೆ ಕಳ್ಸ್ಕೊಡ್ತೀನಿ ನಿಮಗೆ. ಈ ಅದ್ರ ಜೊತೆ ಈ ದೊಡ್ಡ ದೈತ್ಯ ಆನೆ ಇತ್ತಲ್ಲ, ಅರ್ಜುನ್ ಜೊತೆ ಫೈಟಿಗೆ ಬರಕ್ ಸ್ಟಾರ್ಟ್ ಆಯ್ತು. ಆನೆ ಹೈಟ್ ಜಾಗದಲ್ಲಿ ಇತ್ತಲ್ಲ, ಎರಡು ಆನೆ ಇತ್ಬಿಟ್ಟು ಏನೋ ನಮ್ಮನ್ ಮೇಲೆ ದಾಳಿ ಮಾಡಕ್ ಬಂದಿದಾವಲ್ಲ ಬೇರೆ ಆನೆಗಳು ಅನ್ನೋ ರೀತಿ ಆಯ್ತು, ಅಗ್ರೆಸಿವ್ ಆದ್ವು. ಅದನ್ನ ಪತ್ತೆ ಮಾಡ್ಕೊಂಡು ನಾವು ಕ್ಯಾಂಪ್ ಇಂದ ಬಂದ್ವಿ. ಆಮೇಲೆ ಏನ್ ಮಾಡಿದ್ರು ಅಪ್ಪ, ಆನೆ ಮೇಲೆ ತಗೋದ್ರೆ ಫೋಟೋ ತೆಗಿಯಕ್ಕಾಗಲ್ಲ, ಮತ್ತೆ ಕ್ಯಾಪ್ಚರ್ ಮಾಡಕ್ ಆಗ್ತಿರ್ಲಿಲ್ಲ. ಈ ತರದ ಕ್ಯಾಮ್ರಾ ಇಲ್ಲ ಆಗ, ಸ್ವಲ್ಪ ಸ್ಲೋ ಕ್ಯಾಪ್, ನೀವು ಬಟನ್ ಪ್ರೆಸ್ ಮಾಡಿದ್ರೆ ಸ್ವಲ್ಪ ಹೊತ್ತು ಹಂಗೆ ಇಡ್ಬೇ ನಿಲ್ಬೇಕಿತ್ತು. ಅವಾಗ ಇವಾಗಾದ್ರೆ ಟಕ್ ಅಂತ ತೆಗಿಬೋದು, ಆನೆ ಯಾವ್ದು ಹಿಡಿಬೇಕು, ರೋಗ್ಸಾನೆ ಯಾವ್ದು ಅಂತ. ಅವಾಗ ಕ್ಯಾಮ್ರಾ ಕೊಟ್ಟು ಮತ್ತೆ ಫೋಟೋ ತೆಗ್ದು ಕಳಿಸಿ ಯಾವ ಆನೆ ಇದೆ ಅಂತ ಹೇಳಿದಾಗ, ಅಲ್ಲಿ ಅವ ಟೈಮಲ್ಲಿ ಕ್ಯಾಂಪ್ ರನ್ನಿಂಗ್ ಇರುವಾಗಲೇ ಎರಡು ಜನ ಮಧ್ಯದ ಗ್ಯಾಪಲ್ಲಿ ಒಂದ್ ಒಬ್ರನ್ನ ಸತ್ತೋಯ್ತಾರೆ, ಆನೆ ಸಾಯಿಸುತ್ತೆ. ಅವಾಗ ಸಾಯಿಸಿದಾಗ ಕ್ಯಾಂಪ್ ಇದ್ದಂಗೆ ಆನೆ ಕಾರ್ಯಾಚರಣೆ ನಡೆಸ್ತಿದ್ದಂಗೆನೆ ಆನೆ ಒಬ್ರನ್ನ ಸಾಯಿಸ್ತಲ್ಲ ಅಂತ ಇಶ್ಯೂ ಆಗುತ್ತೆ. ಅವಾಗ ಯಾವ ಆನೆ ಅಂತ ಜನ ಏನೇನು ಹೇಳ್ತಾರೆ, ಒಂದ್ ಕೋರೆ ಒಂದೂವರೆ ಕೋರೆ ಅಂತ ಹಿಂಗೆ ಹೇಳ್ತಾರೆ. ಅವಾಗ ಕ್ಯಾಮ್ರಾ ಕೊಟ್ಟು ಫೋಟೋ ತೆಗಿಸ್ಬೇಕಾದ್ರೆ ನಾವು ಆನೆ ಮೇಲೆಲ್ಲ ಹೋಗಿ ಎಲ್ಲ ಸುತ್ತಾಡೋದ್ರು ಆನೆಗಳು ನಿಲ್ಲಲ್ಲ, ಫೋಟೋ ತೆಗಿಯಕ್ ಆಗಲ್ಲ. ಲಾಸ್ಟಿಗೆ ಅಪ್ಪ ಟ್ರ್ಯಾಕ್ ಮಾಡ್ಕೊಂಡು ನಡ್ಕೊಂಡು ಹೋಗಿ ಮರ ಹತ್ತಿ ವೆಯ್ಟ್ ಮಾಡಿ ಅವು ಬರ್ತಿರೋ ಟೈಮ್, ನೀರ್ ಕುಡಿಯಕ್ ಬರ್ತಿರೋ ಟೈಮ್ ದಾರಿ ನೋಡ್ಕೊಂಡು ಫೋಟೋ ತೆಗೆದು ನೋಡಿದಾಗ ಅದು ಒಂದೂವರೆ ಕೋರೆ ಆಗಿರುತ್ತೆ, ಒಂದೂವರೆ ಕೋರೆ. ಆ ಒಂದೂವರೆ ಕೋರೆನೆ ಅದೇ ವಿಷ್ಣು ಲಾಸ್ಟ್ ಟೈಮ್ ಹೇಳಿದ್ನಲ್ಲ ಹಂಗೆ. ಅದು ಬಳಕನಹಳ್ಳಿ ಕಾಡಲ್ಲಿ ಒಂದು ಹತ್ತು ಹದಿನೈದು ದಿನ ಸತಾಯಿಸಿ ಬಳಕನಹಳ್ಳಿ ಕಾಡಲ್ಲಿ ಟ್ರ್ಯಾಕ್ ಮಾಡಿ ಹೊಡಿತಾರೆ. ಆ ಹಿಂದೆ ಎಪಿಸೋಡ್ ಅಲ್ಲಿ ನಿಮಗೆ ಹೇಳಿದ್ನಲ್ಲ, ಸ್ಟೋರಿ ಎಲ್ಲ ಹೇಳಿದ್ರೆ ಹಂಗೆ ಬಿದ್ದೋಗುತ್ತೆ. ಬಿದ್ದಾದ್ಮೇಲೆ ಈ ಕ್ಯಾಂಪು ಆರು ತಿಂಗಳು ಇಲ್ಲೇ ಇರುತ್ತೆ. ಅದು ಎಲ್ಲ ಕ್ಯಾಂಪ್ ಆರು ತಿಂಗಳು ಹೈಯೆಸ್ಟ್ ಬಿಡಿಬಿಟ್ಟಿದ್ದು ಇಲ್ಲೇ. ಆ ಟೈಮಲ್ಲೇ ನಾವು ಆನೆಗಳಿಗೆ ಮೇವು ತಿನ್ಸೋದ್ ಕಲ್ತಿದ್ದು, ಸ್ವಲ್ಪ ಆನೆ ಭಾಷೆ ಕಲ್ತಿದ್ದು ಅವಾಗ. ಡೈಲಿ ಅವಾಗ ಬೇಸಿಗೆ ರಜಾ, ಬೇಸಿಗೆ ರಜಾ ಆನೆಗೆ ಹಲಸಿನಕಾಯಿ ತರೋದು, ಮತ್ತೆ ಆ ಕುಸ್ರೆ ಮಾಡಿ ತಿನ್ಸೋದು, ಆನೆನ ಸ್ನಾನ ಮಾಡಕ್ ಕರ್ಕೋಗೋದು. ಸ್ವಲ್ಪ ಮುಂದೆ ಹೋದ್ರೆ ಬ್ಯಾಕ್ ವಾಟರ್ ಹೇಮಾವತಿ, ಅಲ್ಲಿಗೆ ಹೋಗಿ ಸ್ನಾನ ಮಾಡಿಸ್ಕೊಂಡ್ ಬರ್ತಿದ್ದು. ಹಾಗೆ ಆನೆದೇ ಫುಲ್ ಆಕ್ಟಿವಿಟೀಸ್ ಎಲ್ಲ ಕಲ್ತಿದ್ದೆ ನಾವು. ವಸಂತ್ ಅವರು ವಸಂತ್ ಅವ್ರು ಪರ್ಮನೆಂಟ್ ಆಗಿರ್ಲಿಲ್ಲ. ತಂದೆ ಸಣ್ಣಪ್ಪ, ಇವರು ಆನೆ ಜೊತೆ ಇವಾಗ ಎಲ್ಲ ಬರ್ತಾರಲ್ಲ ಆ ಹುಡುಗರ ತರನೇ ಬರ್ತಿದ್ರು. ಚಿಕ್ಕ ಇದ್ರು, ನಮ್ ಸ್ವಲ್ಪ ಕುಳ್ಳ ಸಣ್ಣಕ್ಕಿದ್ರು. ಆ ಸಣ್ಣಪ್ಪ ಒಳ್ಳೆ ಮಾವುತ ಅವರು. ಇದು ಆನೆನ ಕ್ಯಾಪ್ಚರ್ ಆದ್ಮೇಲೆ ಆನೆ ಬಿದ್ದ ಮೇಲೆ ನೀವು ಸೀರಿಯಸ್ ತಾಳ್ತಾರಲ್ಲ, ಅದ್ರಲ್ಲಿ ನಂಬರ್ ಒನ್ ಆ ಮನುಷ್ಯ. ಅವರು ಬರೀ ಮೈಯಲ್ಲಿ, ಅಂದ್ರೆ ಯಾವುದೇ ಗಾದಿ ಏನು ಆ ಬೆಡ್ ಇಲ್ದಲೆ ಬರೀ ಮೈಯಲ್ಲಿ ಆನೆನ ಕುಸ್ತಿ ಆಡಿಸ್ತಿದ್ರು ಅಭಿಮನ್ಯುನ. ಆತರ ಅವರು ಇದು ಆನೆ ಹಿಡ್ದಾದ್ಮೇಲೆ ಆನೆ ಬಿದ್ದಿದ ತಕ್ಷಣ ಆನೆನ ಎಲ್ಲಿಗೆ ಎಳ್ಕೊಬರ್ಬೇಕು, ಅಲ್ಲಿ ಎಳ್ಕೊ ಬಂದ್ ಲಾರಿ ಹತ್ಸೋವರೆಗೂ ಒಳ್ಳೆ ಕೆಲ್ಸಗಾರ ಅವಯ್ಯ.
ಅಭಿಮನ್ಯು ಆ ಟ್ರೈನಿಂಗ್ ಆಗ್ಬೇಕಾದ್ರೆ ಅದೇ ಅಂತೀರಾ?
ಅದೇನೆ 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 ಸಂತವ್ರು ಟ್ರೈನ್ ಮಾಡ್ಲಿಲ್ಲ, ವಸಂತವ್ರು ಅಪ್ಪ ಇದ್ರಲ್ಲ ಸಣ್ಣಪ್ಪ ಅವರು ಅವ್ರು ಟ್ರೈನ್ ಮಾಡಿದ್ರು ಚೆನ್ನಾಗಿ.
ಅವ್ರ ತಂದೆ
ಚಿಕ್ಕ ಮರಿಯಿಂದ ಸಿಕ್ಕಿದ್ಕೋ ಅವರಿಗೂ, ಅವತ್ತು ಜನಿನ್ ಜೊತೆ ಬೆರ್ತಿದ್ಕೋ ಒಳ್ಳೆ ಟ್ರೈನ್ ಆಯ್ತಾ ಹೋಯ್ತು, ತುಂಬಾ ಚೆನ್ನಾಗಿ ಟ್ರೈನ್ ಆಯ್ತು ಅದು.
ಪಕ್ಕದಲ್ಲಿ I B C estate ಅಲ್ಲಿ ಅಂತ ಹೇಳಿ ಏನಾಯ್ತು sir I B C estate ಅಲ್ಲಿ?
I B C ಎಸ್ಟೇಟಲ್ಲಿ ಅದೇ ಸರ್, ಒಂದು ಟ್ರ್ಯಾಕ್ ಮಾಡ್ಕೊಂಡು ಫಸ್ಟ್ ಆನೆನ ಅವ್ರು ಯಾ ನಾಲ್ಕು ನಾಲ್ಕು ಕಲ್ಲಿಗೆ ಡಾಟ್ ಮಾಡಿದಾಗ ಆನೆ ಬಂದು ಇದ್ರೊಳಗೆ ಬೀಳುತ್ತೆ. ಆನೆ ಹಿಂದ್ಗಡೆ ಅಪ್ಪ ಓಡ ಬಂದು ಇಂಥ ಜಾಗ ಮೆಸೇಜ್ ಕೊಡ್ತಾರೆ ವಾಕಿ ಟಾಕಿ. ಅವಾಗ ಅವಾಗ ಅಭಿಮನ್ಯು ಬಂದು ಆ ಸುತ್ತ ರೋಬಸ್ಟ ಗಿಡಗಳು ಅವೆಲ್ಲ ತುಂಬಾ ಹಳೆ ಗಿಡಗಳು, ಅವನ್ ಕೀಳಕ್ ಆಗ್ತಿರಲಿಲ್ಲ, ಫುಲ್ ಕಿತ್ತಾಕ್ಬಿಟ್ಟು ಬಯಲ್ ಮಾಡ್ಕೊಂಡು ನೀರಿನ ಟ್ಯಾಂಕರ್ನ ಅಲ್ಲಿಗೆ ತಗೋಗಿ ಆನೆ ಮೇಲೆ ನೀರ್ ಹಾಕಿ ಅವಾಗ ಎದ್ದಾದ್ಮೇಲೆ ಅಭಿಮನ್ಯು ಜೊತೆ ಫೈಟ್ ಬೀಳುತ್ತೆ. ಆ, ಅದು ಬದ್ರಾಗ್ ಬಿಟ್ವಲ್ಲ ಅದು ಕಾಡಾನೆ ಒಟ್ಟು. ಆ ಆನೆ ಸಡನ್ ಆಗಿ ಹಗ್ಗ ಹಾಕಿದ ತಕ್ಷಣ ಎದ್ದಿ ಒಂದೇ ಸೈಡ್ ಎಳ್ಕೋಗುತ್ತೆ. ಎಳ್ಕೋಗಾದ್ಮೇಲೆ ಆ ಕಡೆ ಕಾಡ ತೋಟದ ಕಡೆಗೆ ಎಳ್ಕೋಗ್ಬಿಡುತ್ತೆ. ಅಲ್ಲಿ ಜನ ಮತ್ತೆ ಆ ಟ್ಯಾಂಕರ್ ಎಲ್ಲ ಇರುತ್ತೆ. ಈ ಅಭಿ ಅಭಿಮನ್ಯು ಹೋಗಿ ಆ ಕಡೆಯಿಂದ ಒಂದು ಟ್ಯಾಂಕರ್ ಮೈನ್ ರೋಡಿಗೆ ಬರಂಗೆ ಹೊಡೆದ್ಬಿಡುತ್ತೆ. ಹೊಡೆದು ತಳ್ಳುತ್ತೆ, ತಳ್ಳಿದಾಗ ಇದು ಬಂದು ಪೊಸಿಷನ್ ನಿಲ್ಲುತ್ತೆ. ಹಂಗ ಅಭಿಮನ್ಯು ಒಂದ್ ಆನೆನ ಹೊಡೆದು ಎದುರಿಸಿದ್ಮೇಲೆ ಆನೆಗಳೇ ಹೆದರ್ಬಿಟ್ಟು ಆರಾಮಾಗಿ ನಡ್ಕೊ ಬರ್ತಿದ್ವು. ಫಸ್ಟ್ ಟೈಮ್ ಫೈಟ್ ಮಾಡ್ತಿದ್ದು ಅದೇ ಉದ್ದೇಶ. ಎದ್ದಾಗ ಅದು ಗಾಬರಿಯಾಗಿ ನಾನು ಎಲ್ಲ ಇದೀನಿ ಅನ್ಕಂಡು ಅವು ಓಡಾಕ್ ಹೋಗ್ತಿರ್ತಾವಲ್ಲ, ಎಳ್ದಾಡ್ತಿರ್ತಾವಲ್ಲ, ಆಗ ಹೊಡೆದಾದ್ಮೇಲೆ ಈ ಆನೆಗಳನ್ನ ನೋಡಿ ಹೆದರ್ತಿದ್ದು. ಫಸ್ಟ್ ಅಭಿಮನ್ಯು ಆ ಕೆಲಸ ಮಾಡ್ತಿತ್ತು, ಇಲ್ಲ ಅರ್ಜುನ ಮಾಡ್ತಿತ್ತು. ಅರ್ಜುನ ಅವಾಗ ಸ್ವಲ್ಪ ಅಗ್ರೆಸಿವ್ ಇತ್ತು. ಅರ್ಜುನ ಮಾವತ್ತ ಕೂಸಪ್ಪ ಇದ್ರು, ಕಾವಾಡಿ ಮಾಸ್ತಿ ಇದ್ರು. ಕೂಸಪ್ಪ ಒಳ್ಳೆ ಆನೆ ಪರ್ಸನಾಲಿಟಿಗೆ ಆ ಮನುಷ್ಯನು ಹಂಗೆ ಪರ್ಸನಾಲಿಟಿ ಇದ್ರು. ಒಳ್ಳೆ ಟ್ರೈನ್ ಮಾಡೋರು, ವಿಶೇಷವಾಗಿ ನೋಡ್ಕೊಳ್ಳೋರು ಆನೆನ. ಕಾಡಾನೆ ಅದೇ ಎಂಟರಿಂದ ಒಂಬತ್ತಿದ್ವು ಆನೆ. ಒಂದಿದು ಮಾರ್ಕ್ ಆಗಿತ್ತು, ಅಗ್ರೆಸಿವ್ ಆಗುತ್ತೆ ಆನೆ, ಮನುಷ್ಯನ ವಾಸನೆ ಮತ್ತೆ ಮಾತು ಕೇಳಿದ್ರೆ ಅಗ್ರೆಸಿವ್ ಆಗುತ್ತೆ ಅಂತ. ಆ ಆನೆನೇ ಹಿಡಿಬೇಕು ಅಂತ ಹೇಳಿ ಟ್ರ್ಯಾಕ್ ಮಾಡ್ಕೊಬಂದು ಹೊಡೆದಿದ್ದು. ಹೊಡೆದಾದ್ಮೇಲೆ ಅದನ್ನ ಸಾಕ್ತಾರೆ ಅನ್ಕೊಂಡಿದ್ವಿ, ಅದನ್ನ ಕಾಡಿಗೆ ಭದ್ರಾಗ್ ಬಿಟ್ರು. ಭದ್ರ ಬಿಡೋ ಟೈಮಲ್ಲಿ ಅದೇ ಲಾರಿ ಪಲ್ಟಿ ಆಗಿ ತುಂಬಾ ಚೆನ್ನಾಗಿತ್ತು. ಮೊದ್ಲಿರ್ಲಿಲ್ಲ ಅಲ್ಲಿ ಗಣಿಗಾರಿಕೆ ಆಗ್ಲಿ ಏನೂ ಇರ್ಲಿಲ್ಲ, ಇಲ್ಲಿ ಕ್ರಷರ್ ಇದೇ ಇರ್ಲಿಲ್ಲ. ಇವಾಗ ಸ್ವಲ್ಪ ಒಂದು ಆರೇಳು ವರ್ಷ ಎಂಟು ವರ್ಷದಿಂದ ಲೈಸೆನ್ಸ್ ಕೊಟ್ಟಿದ್ದಾರೆ, ಕ್ರಷರ್ ನಡೀತಾ ಇದೆ. ಆ ಕ್ರಷರ್ ನಡೆಯೋ ಟೈಮ್ ಎಲ್ಲೆಲ್ಲಿ ನಮ್ಮ ಭಾಗದಲ್ಲಿ ಕ್ರಷರ್ ನಡೀತಿದೆ ಅಲ್ಲೆಲ್ಲ ಆನೆ ನಿಲ್ತಿದ್ದ ಸ್ಥಳಗಳು, ಈ ನಿಲ್ತಿದ್ದ ಸ್ಥಳಗಳು ಅವು ಒನ್ ಡೇ ಅಥವಾ ಒನ್ ಒನ್ ನೈಟು ಸ್ಟೇ ಮಾಡಿ ಅಥವಾ ಇನ್ನೊಂದಿನ ಸ್ಟೇ ಮಾಡಿ ರೆಸ್ಟ್ ಮಾಡ್ತಿದ್ದ ಜಾಗ, ಅಲ್ಲಿನೇ ಕ್ರಷರ್ ಕೊಟ್ ಲೈಸೆನ್ಸ್ ಕೊಟ್ಟಿದ್ದಾರೆ. ಹಂಗಾಗಿ ಆ ಜಾಗ ಬಿಟ್ಟು ರೋಡಲ್ಲಿ ಓಡಾಡೋದು ಹಿಂಗೆಲ್ಲ ನಡೀತಾ ಇದೆ. ಅದೇ ಆನೆ ಬಿದ್ದಾಗ ನಾಲ್ಕೂವರೆ ನಾಲ್ಕು ಕಾಲು, ಆವಾಗ ಆನೆ ಎದ್ದು ಏಳೋ ಟೈಮಲ್ಲಿ ಒಂದು ಮುಕ್ಕಾಲು ಗಂಟೆನೇನೋ ಟ್ರೀಟ್ಮೆಂಟ್ ಮಾಡ್ತಾರೆ. ಅದಾದ್ಮೇಲೆ ಎದ್ದಾದ್ಮೇಲೆ ಫೈಟ್ ಆಗುತ್ತೆ. ಫೈಟ್ ಆಗ ಅಭಿಮನ್ಯು ಸ್ವಲ್ಪ ಹೊತ್ತೊಂದು ಇಪ್ಪತ್ತು ನಿಮಿಷ ಫೈಟ್ ಆಗುತ್ತೆ. ಅದಾದ್ಮೇಲೆ ಅದು ಸಾಧುವಾಗಿ ರೋಡಲ್ಲಿ ಎಳ್ಕೊ ಬಂದು ಅದನ್ನ ತಂದು ಲಾರಿಗೆ ಹತ್ಸಕ್ಕೆ ಅಂತ ಈ ಸರ್ಕಲಿಗೆ ತಂದು ಬಿಡ್ತಾರೆ. ಆಮೇಲೆ ಆಮೇಲೆ ನೈಟ್ ಎಲ್ಲ ಹೋರಾಡ್ತಾರೆ. ನೈಟ್ ಎಲ್ಲ ಹೋರಾಟ ಮಾಡಿ ಆಗದೇ ಇಲ್ಲ. ಆ ಒಂಬತ್ತು ಒಂಬತ್ತುವರೆಗೆ ಸ್ಟಾರ್ಟ್ ಸ್ಟಾಪ್ ಮಾಡ್ತಾರೆ. ಬೆಳಗ್ಗೆ ಎಂಟು ಗಂಟೆಯಿಂದ ಹನ್ನೆರಡು ಮುಕ್ಕಾಲ್ವರೆಗೂ ಮತ್ತೆ ಲಾರಿಗೆ ಹತ್ಸಕ್ಕೆ ಫೈಟ್ ಆಗುತ್ತೆ. ಆ ಆರು ತಿಂಗಳು ನಿಲ್ಲಕ್ಕೆ ಕಾರಣ ಒಂದು ಆನೆ ಹಿಡ್ಕೊಂಡು ಹೋಗೋದು ಬೇಡ ಅಂತ ಇಲ್ಲಿ ಸ್ಟ್ರೈಕ್ ಮಾಡ್ತಾರೆ. ಸ್ಟ್ರೈಕ್ ಮಾಡಿದಾಗ ಇನ್ನೊಂದು ಆನೆಗೆ ಪರ್ಮಿಷನ್ ತಗೊಳ್ಳೋದು ಅಂತ ಆ ಮಧ್ಯದಲ್ಲಿ ಒಂದು ಡೆತ್ ಆಗುತ್ತೆ. ಡೆತ್ ಆದಾಗ ಯಾವ ಆನೆ ಸಾಯಿಸಿದ್ದು ಅಂತ ನೋಡ್ಬೇಕಾದ್ರೆ ಎಲ್ಲರೂ ಜನಗಳು ಒಂದೂವರೆ ಕೋರೆ ಒಂದ್ ಕೋರೆ ಅಂತ ಕನ್ಫ್ಯೂಷನ್ ಅಲ್ಲಿ ಇರ್ತಾರೆ. ಆವಾಗ ಆರ್ಡರ್ ಮಾಡ್ತಾರೆ ಮೇಲಧಿಕಾರಿಗಳು, ಫೋಟೋ ತೆಗೆದು ಕಳಿಸಿ ಅಂತ. ಅವಾಗ ತೆಗೆದು ಕಳಿಸಿದಾಗ ಅದು ಒಂದೂವರೆ ಕೋರೆ ಆಗಿರುತ್ತೆ. ಆ ಮಧ್ಯದಲ್ಲೇ ಅಲ್ಲಿ ಬಳಕನಹಳ್ಳಿ ಕಾಡಲ್ಲಿ ಕಾಗ್ನೂರ್ ಹತ್ರ ಹಿಡಿದಿದ್ದು. ಆನೆ ಹಿಡಿದ್ಮೇಲೆ ಅದನ್ನ ವಿಷ್ಣು ಅಂತ ಅದ್ರ ಹೆಸರು. ಅದನ್ನ ತಗೋ ಮತ್ತಿಗೋಡಿಗೆ ತಿತಿಮತಿ ಬಿಡಿಸಿ ಸ್ವಲ್ಪ ದಿನ ಇದ್ದು ಅದನ್ನ ರೀಸೆಂಟಾಗಿ ತೀರೋಯ್ತು ಅಂತಾರೆ. ಅದಕ್ಕೆ ಅದಾದ್ಮೇಲೆ ಇದೆಲ್ಲ ಕ್ಯಾಂಪ್ ಕ್ಯಾಂಪ್ ಎಲ್ಲ ಆದ್ಮೇಲೆ ಎರಡ್ ಸಾವಿರದ ಒಂಬತ್ತು ಎರಡ್ ಸಾವಿರದ ಹತ್ತರಲ್ಲಿ ಎರಡ್ ಸಾವಿರದ ಹತ್ತರಲ್ಲಿ ಕಾರ್ಯಾಚರಣೆ ಮತ್ತೆ ಸ್ಟಾರ್ಟ್ ಆಗುತ್ತೆ. ಇದೇ ರೀತಿ ಆನೆಗಳು ವಲಸೆ ಬರ್ತವೆ. ಎಲ್ಲ ವಲಸೆ ಬಂದಾದ್ಮೇಲೆ ಸೀದಾ ಇದೇ ರೀತಿ ಫೋಟೋ ಕಳಿಸ್ಬೇಕು, ಆನೆಗಳು ಯಾವ್ದು ಬಂದಿದೆ ಏನು ಅಂತ ಹೇಳ್ತಾ ಹಿಂಗೆ ಡೆತ್ ಕಂಟಿನ್ಯೂ ಆಯ್ತಿರ್ತದೆ. ವರ್ಷಕ್ಕೊಂದೊಂದು ಡೆತ್ ಕಂಟಿನ್ಯೂ ಆಯ್ತು, ಜನರ ಆನೆ ಸಾಯಿಸು ಸಾಯೋದು ಹಿಂಗೆ ನಡೀತಾ ಇರ್ಬೇಕಾದ್ರೆ ಮತ್ತೆ ಕ್ಯಾಂಪ್ ಹಾಕ್ತಾರೆ. ಮತ್ತೆ ಕ್ಯಾಂಪ್ ಹಾಕಿದಾಗ ಒಂದ್ ಆನೆ ಒಂದು ಕೋರೆ ವಲಸೆ ಬಂದಿರುತ್ತೆ, ಅದ್ರ ಜೊತೆ ಹೆಣ್ಣಾನೆ ಕೂಡ ಬಂದಿರ್ತವೆ.